ಅದು ರಾತ್ರಿ ಚೈನ್ ಕಟ್ ಮಾಡಿಕೊಂಡು ಹೋಗಿ ಕಾಡಾನೆಗಳಲ್ಲಿ ಸೇರ್ಕೊಳ್ತು ಕುಶ ಆನೆ.
ಕುಶಾನೆ.
2021ರಲ್ಲಿ ಬಂಡೀಪುರ ತಗೊಂಡು ಬಿಟ್ವಿ. 1 ವರ್ಷ 2 ತಿಂಗಳು ನಾವು ಸತತ ಅದನ್ನು ಹುಡುಕಿದ್ವಿ, ಅದರ ಹಿಂದೆ ಇದ್ವಿ ಕಾಡಲ್ಲಿ. ನಮ್ಮ ಇಡೀ ಜನಶ್ರಮ ಇದು ಎಲ್ಲ ಅದು ಸುಮ್ಮನೆ ಇಟ್ಟಿದ್ರೆ ಇದೇ ಕಾಡಲ್ಲಿ ಉಳ್ಕೊಳ್ತಿದ್ದು.
ಹೌದು.
ಬಂಡೀಪುರ ತಗೊಂಡು ಭಾರಿ ಬೇಸರದಲ್ಲಿ ಬಿಟ್ವಿ. ಬಿಡೋ ಟೈಮಲ್ಲಿ ಅದರ ಕಣ್ಣಲ್ಲೂ ನೀರಿತ್ತು, ನಮಗೂ ಬೇಜಾರಿತ್ತು. ಬಟ್
ಸರ್, ರೇಡಿಯೋ ಕಾಲರ್ ಅಳವಡಿಕೆ ಮಾಡಿ ಕಾಡಿಗೆ ಬಿಟ್ಟಾದ್ಮೇಲೆ ಕುಶ ಎಷ್ಟು ಕಿಲೋಮೀಟರ್ ಅಂದಾಜು ಓಡಾಡಿದ ಸರ್?
ಅದು ಒಂದು ವರ್ಷದಲ್ಲಿ ಒಂದು 2,500 ಕಿಲೋಮೀಟರ್ ಜಾಸ್ತಿ ಒಂದು ಓಡಾಡಿದೆ. ಅದು
2,500 ಕಿಲೋಮೀಟರ್.
ಕಿಲೋಮೀಟರ್ ತುಂಬ ಜಾಸ್ತಿ ಓಡಾಡಿದೆ. ಅದು ಏರಿಯಲ್ ಡಿಸ್ಟೆನ್ಸ್ 600 ಕಿಲೋಮೀಟರ್ ಇದೆ ನಮಗೆ. ಬಟ್ ಒಂದೂವರೆ ವರ್ಷ ಮಿನಿಮಮ್ ಇದೆ. 25 ಕಿಲೋಮೀಟರ್ 20 ಕಿಲೋಮೀಟರ್ ನಡೆದಿದ್ರು ಒಂದು ವರ್ಷ 2 ತಿಂಗಳಿಗೆ ಎಷ್ಟು ನಡೆದಿರ್ಬೋದು ನಾವೇ ಊಹಿಸ್ಬೋದು ಅದನ್ನು.
ಹೌದು ಹೌದು. ಎಲ್ರಿಗೂ ನಮಸ್ಕಾರ. ಆ ಆನೆಗೆ ಶ್ರೀರಾಮನ ಮಗನ ಹೆಸರನ್ನ ಇಡಲಾಗಿತ್ತು. 3 ವರ್ಷಗಳ ಕಾಲ ದುಬಾರೆ ಸಾಕಣೆ ಶಿಬಿರದಲ್ಲಿ ಪಳಗಿಸಲಾಗಿತ್ತು. 2016ರಿಂದ 2019ರವರೆಗೆ ಅರಣ್ಯಾಧಿಕಾರಿಗಳ ಮಾವುತರ ಒಡನಾಡಿಯಾಗಿದ್ದ ಕುಶ ಆನೆ ಇವಾಗ ಕಣ್ಮರೆಯಾಗಿದ್ದಾನೆ. ಎಲ್ಲಿದ್ದಾನೆ? ಕುಶ ಆನೆಯ ಮತ್ತೆ ಇಲ್ಲಿನ ಅರಣ್ಯಾಧಿಕಾರಿಗಳ ಸಂಬಂಧ ಹೇಗಿತ್ತು? ಆ ಭಾವನಾತ್ಮಕವಾದ ಸಂಬಂಧವನ್ನ ಇವತ್ತು ಹಂಚ್ಕೊಳ್ಳೋಕೆ ನಮ್ಮ ಜೊತೆ ಇದ್ದಾರೆ DRFO Ranjan sir ಅವರು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್. ಕುಶ ಆನೆ, ನಿಮ್ಮ ಮತ್ತೆ ಕುಶ ಆನೆಯ ಸಂಬಂಧನ ಪದಗಳಲ್ಲಿ ವರ್ಣಿಸೋಕೆ ಅಸಾಧ್ಯ ಸರ್. ಯಾಕೆಂದ್ರೆ ಕೆಲವೊಂದಷ್ಟು ವರ್ಷಗಳ ಕಾಲ ನಾವು ನಿಮ್ಮ ಆ ಕುಶನ ಮತ್ತೆ ನಿಮ್ಮ ಒಡನಾಟನ ನೋಡಿದ್ವಿ ಸರ್. ಅದನ್ನು ಹಿಡಿದಿದ್ದು ಎಲ್ಲಿ ಸರ್? ಯಾವ ಕಾರಣಕ್ಕೆ ನೀವು ಅದನ್ನು ಹಿಡಿದಿದ್ರಿ?
2016ರಲ್ಲಿ ಕೊಡಗು ಸರ್ಕಲ್ಲಿ ಒಂದು 5 ಆನೆನ ಕ್ಯಾಪ್ಚರ್ ಮಾಡಬೇಕು, ಮಾನವ ಪ್ರಾಣಹಾನಿ ಮತ್ತು ಬೆಳೆ ನಷ್ಟ ಮಾಡುವ 5 ಆನೆನ ಕ್ಯಾಪ್ಚರ್ ಮಾಡಬೇಕು ಅಂತೇಳಿ ಒಂದು ಆರ್ಡರ್ ಬಂತು. ನನಗೆ ವಿರಾಜಪೇಟೆ ತಾಲೂಕಲ್ಲಿ 2, ಮಡಿಕೇರಿ ಲಿಮಿಟ್ಸಲ್ಲಿ 2 3 ಆನೆ ಇತ್ತು. 3 ಆನೆಯಲ್ಲಿ ಒಂದು FM Khan ತೋಟದಲ್ಲಿ ಒಂದು ತಿಂಗಳಾಗಿತ್ತು, ಆಲ್ಮೋಸ್ಟ್ ಇಂಜುರಿ ಆಗಿತ್ತು. ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಆ ಆನೆ ಅಂತ ಹೇಳಿದ್ರೆ ರಿಲೊಕೇಟ್ ಮಾಡುವಂಗೆ ಬಾಕಿ 4 ಆನೆನ ಕ್ಯಾಪ್ಚರ್ ಮಾಡಿ ದುಬಾರೆಗೆ ಕರೆತರುವಂಗೆ ಹಿಡಿದು ಹಾಕಿ ಮಾಡಿದ್ವಿ. ಅದೇ ಥರ 4 ಆನೆ ಹಿಡಿದ್ವಿ, ಶ್ರೀರಾಮ, ಲಕ್ಷ್ಮಣ, ಲವ, ಕುಶ ಅಂತೇಳಿ. ಶ್ರೀರಾಮ ಮತ್ತು ಲವನ ವಿರಾಜಪೇಟೆ ಲಿಮಿಟ್ಸಿಂದ, ಕುಶ ಮತ್ತು ಲಕ್ಷ್ಮಣನ ನಮ್ಮ ಭೂತನ್ ಕಾಡು ಟಾಟಾ ಕಾಫಿ ಕ್ಯಾಪ್ಚರ್ ಆ ಸೈಡಲ್ಲಿ ಡೈಲಿ ಪ್ರಾಬ್ಲಮೆಟಿಕ್ ಆಗ್ತಾಯಿತ್ತು. ಆ ಊರಲ್ಲಿ ರೋಡಲ್ಲಿ ಬರೋದನ್ನೆಲ್ಲ ಚೇಸ್ ಮಾಡ್ತಾ ಇತ್ತು ಕಂಡಕೆರೆಯಲ್ಲಿ. ಅದಕ್ಕೆ ಅವರು ಅದನ್ನು ಕ್ಯಾಪ್ಚರ್ ಮಾಡಿದ್ದೀವಿ. ಅವಾಗ ಬೆಳಗಿನ ಜಾವ ಒಂದು 6 ಗಂಟೆಗೆ ಕುಶ ಆನೆನ ಕಂಡಕೆರೆ ಕಾಫಿ ಬೋರ್ಡ್ ಒಳಗೆ ಡಾಟ್ ಮಾಡಿ ರಿಸರ್ವ್ ಫಾರೆಸ್ಟ್ ಪಕ್ಕ ರೋಡ್ ಸೈಡ್ ಪಕ್ಕಲ್ಲಿ ಅದು ಕ್ಯಾಪ್ಚರ್ ಮಾಡಿ.
ನೀವೇ ಡಾಟ್ ಮಾಡಿದ್ದು ಸರ್?
ಇಲ್ಲ, ಅವತ್ತು ವೆಂಕಟೇಶ್ ಮಾಡಿದ್ರು ಅದನ್ನು. ಆ್ಯಕ್ಚುಲಿ ವೆಂಕಟೇಶ್ ಡೆತ್ ಆಯ್ತಲ್ಲ, ಭೀಮಾನ ಮಾಡಿದ್ರೆ ಆ ವೆಂಕಟೇಶ್ ಮಾಡಿದ್ರು ಅವತ್ತು.
ಅವರು ಡೆತ್ ಆಯ್ತಲ್ಲ ಅವರು.
ನನಗೆ 2016 ನಾವು ಅದನ್ನು ಕ್ಯಾಪ್ಚರ್ ಮಾಡಿ ತಂದು ಬಳಸಿದ್ವಿ. ಬಳಸಿ ಮಾಮೂಲು ಆನೆಗಳಂಗೆ ಆಡ್ ಇತ್ತು ಅದು. 2019 ನವೆಂಬರ್ ತಿಂಗಳಲ್ಲಿ ರೆಗ್ಯುಲರ್ ಮದ ಬರುತ್ತೆ ಆನೆಗಳಿಗೆ. ಆ ಮದ ಬರೋ ಟೈಮಲ್ಲಿ ಮಾಮೂಲು ಆನೆಗಳು ಮಾಮೂಲು ಸ್ವಭಾವಕ್ಕಿಂತ ಸ್ವಲ್ಪ ಅತಿರೇಕಕ್ಕೆ ಉಗ್ರ ಸ್ವಭಾವಕ್ಕೆ ಹೋಗುತ್ತೆ. ಸ್ವಲ್ಪ ಅಗ್ರೆಸಿವ್ನೆಸ್ ಜಾಸ್ತಿ ಇತ್ತು ಆ ಟೈಮಲ್ಲಿ. ಆ ಟೈಮಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಮಾವುತ ಆ ಟೈಮಲ್ಲಿ ಆನೆಗಳನ್ನ ಹೊರಗಡೆ ಬಿಡಲ್ಲ ಆ ಟೈಮಲ್ಲಿ, ಮದಪ ಟೈಮಲ್ಲಿ. ಯಾಕೆಂದರೆ ಅದು ಬೇರೆ ಆನೆ ಮೇಲೆ ಅಟ್ಯಾಕ್ ಮಾಡೋದು, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋದು, ಮಾವುತರ ಮಾತು ಕೇಳಲ್ಲ. ಅದು ಆಸೆ ಅದಕ್ಕೆ ಕಟ್ಟಿ ಹಾಕಿದ್ದ. ಅದು ರಾತ್ರಿ ಚೈನ್ ಕಟ್ ಮಾಡಿಕೊಂಡು ಹೋಗಿ ಕಾಡಾನೆಗಳನ್ನು ಸೇರ್ಕೊಳ್ತು ಕುಶ ಆನೆ.
ಕುಶಾನೆ.
ಈ ನಮ್ಮ ಸಾಕಿದ ಆನೆಗಳು ಮದ ಬಂದ ಟೈಮಲ್ಲಿ ಚೈನ್ ಕಟ್ ಮಾಡಿಕೊಂಡು ಕಾಡಾನೆಗಳ ಹತ್ರ ಹೋಗೋದು, ಮತ್ತೆ 2-3 ಸಲ ಆದಮೇಲೆ ಮೀಟಿಂಗ್ ಆದಮೇಲೆ ಬರೋದು ಸರ್ವೇ ಸಾಮಾನ್ಯ. ಸೊ ನಾವು ಒಂದು 2-3 ದಿನ ನೋಡಿದ್ವಿ, ಬರ್ಬೋದು ಬರ್ಬೋದು ಅಂತ, ಕೊನೆಗೆ ಬರಲೇ ಇಲ್ಲ. ನಾವು ಅದನ್ನ ರಿಪೋರ್ಟ್ ಮಾಡ್ತಾ ಬಂದ್ವಿ. ನಾವು ಎಲ್ಲರೂ ಬರ್ಬೋದು ಅಂತ ತಿಳ್ಕೊಂಡ್ವಿ, ಬಂದು ಹುಡುಕಿದ್ ಅದ್ರ ಜೊತೆನೇ ಇದ್ವಿ, ನಾವು ಜೊತೆನೇ ಇದ್ವಿ.
ನೀವು ಹುಡ್ಕೋಕ್ಕೇನು ಹೋಗ್ಲಿಲ್ವಾ ಸರ್?
ಒಂದು ದಿನ ಇದ್ವಿ, 4 ದಿನ, ಒಂದು ವಾರ ಅದರ ಸ್ವಲ್ಪ ಸಲ ನೋಡ್ತಾ ಇದ್ವಿ. ದೊಡ್ಡ ಹಿಂಡು ಜೊತೆ ಇತ್ತು. ಕೊನೆಗೆ ಇದೇನಾಯಿತು, ದೊಡ್ಡ ಅರುವೆ ತಿತಿಮತಿ ಆ ಬಾಕೆ ಆ ಹರ್ಡ್ ಎಲ್ಲಿ ಮೂವ್ ಆಗ್ತಾ ಅಲ್ಲಿ ಹೋಗಕ್ಕೆ ಸ್ಟಾರ್ಟ್ ಆಯಿತು. ಸೊ ನಮಗೆ ಆಗ ಅದು ಪತ್ತೆ ಹಚ್ಚಕ್ಕೆ ಕಷ್ಟ ಆಗ್ತಿತ್ತು ನಮಗೆ. ಡೈಲಿ 10 ಕಿಲೋಮೀಟರ್, 60 ಕಿಲೋಮೀಟರ್, 30 ಕಿಲೋಮೀಟರ್ ಎಲ್ಲ ಹೋಗೋದು. ಆ ಹಿಂಡು ಎಲ್ಲಿ ಹೋಗುತ್ತೆ ಅಲ್ಲಿ ಹೋಗೋದು. ನಾವು ಆ ಹಿಂಡು ಎಲ್ಲಿ ಇಟ್ಟಿದ್ವಿ ಅಲ್ಲಿಂದ ಪತ್ತೆ ಹಚ್ಚಬೇಕಿತ್ತು ನಾವು.
ಎರಡು ಕಲರ್ ಏನಾರ? ಇಲ್ಲ ಇಲ್ಲ ಅಲ್ಲ,
ಇಲ್ಲ ಇಲ್ಲ ಇಲ್ಲ, ಹಂಗೆ ನೋಡ್ತಾ ಇರೋತ್ತಿಗೆ ನಾವು ರಿಪೋರ್ಟ್ ಮಾಡಿದ್ವಿ. ಲಾಸ್ಟ್ ಅದಾಗಿ ಆಗಿ ಆಗಿ 1 ವರ್ಷ 2 ತಿಂಗಳಾಯ್ತು, ಬರಲೇ ಇಲ್ಲ. ನಾವು ಬರ್ಬೋದು ಎಲ್ಲ ಆನೆಗಳು, ಇವನ್ ನೀವು ಏನು ಈ ಒಂದು ನಮ್ಮ ಎಲ್ಲ ಸಾಕಾನೆಗಳು ಹೆಣ್ಣಾನೆಗಳು ಅರಸಿ ಹೋಗೋದು ಸಾಮಾನ್ಯ, ಅದು ಪ್ರಾಣಿಗಳಲ್ಲಿರುವ ನಿಯಮ ಇದು.
ಇಲ್ಲಿಂದ ಹೋಗಿ
ಅದು ನಮ್ಮಲ್ಲಿ ಯಾವ ಆನೆಗಳು ಅದರ ಚೈನ್ ತುಂಡು ಮಾಡ್ಕೊಂಡು ಹೋಗೋ ಇಷ್ಟ ಇದು ಮಾಡಿ ಪ್ರಯತ್ನ ಬರುತ್ತೆ. ಯಾವ ಆನೆ ಆದರೆ ಸಫಲ ಆಗುತ್ತೆ, ಹೋಗಿ ಬರುತ್ತದೆ. ಹೋಗಿ ಈಗ ಗೋಪಿ ಹೋಗಿದೆ, ವಿಕ್ರಮ ಹೋಗಿ, ನಮ್ಮಲ್ಲಿರುವ ಎಲ್ಲ ಮಸ್ತಾನೆ ಮದ ಬಂದ ಆನೆಗಳು ಆಲ್ಮೋಸ್ಟ್ ಚೈನ್ ತುಂಡು ನಡೆಸ್ಕೊಂಡು ಹೋಗೋದು ಹೋಗಿ ಹೋಗುತ್ತೆ. ಇದು ಬರಲೇ ಇಲ್ಲ. ಬರಲೇ ಇಲ್ಲ ಅಂತಂದ್ರೆ ನಮಗೆ ಕಾಣ್ತಾ ಇತ್ತು, ಹುಡುಕ್ತಿದ್ವಿ, ಬಟ್ ಕ್ಯಾಂಪಿಗೆ ಬರ್ತಾ ಇತ್ತಿಲ್ಲ. ಕೊನೆ ಕೊನೆಗೆ ಅದು ನಮ್ಮನ್ನೇ ಚೇಸ್ ಮಾಡೋ ಸ್ಟಾರ್ಟ್ ಆಯಿತು. ಈ ಗ್ರೂಪ್ ಬರೋಕ್ಕೆ ಇಷ್ಟ ಆಗಲಿಲ್ಲ. ಮತ್ತೆ ಸ್ವಲ್ಪ ಆಚೆ ಈಚೆ ಜನಗಳು ಹಿಂಗೆ ಏನೋ ಮಾಡಿದ್ದೀರಾ ಇವರು, ಡಿಪಾರ್ಟ್ಮೆಂಟ್ ಮೇಲೆ ನೆಗೆಟಿವ್ ಸ್ಟಾರ್ಟ್ ಆಯಿತು. ಮತ್ತೆ ಹಿಡ್ಕೊಂಡು ಬರಬೇಕು ಅಂತ ಆಯಿತು. ಹಂಗೆ ನಾವೆಲ್ಲ ಇಡೀ ದುಬಾರೆ ಇರುವ ಎಲ್ಲ ಆನೆ ಮಾವುತರು ಕಾವಾಡಿಗಳು ಸಹಕಾರದಿಂದ ಸುಮಾರು 10 ದಿನ ಕಂಟಿನ್ಯೂಸ್ ಎಲ್ಲಿ ಮನೆಗೆ ಹೋಗದೆ ಹುಡುಕಿ ಕೊನೆಗೆ ಮೀನ್ಕೊಲ್ಲಿ ಅರಣ್ಯದಲ್ಲಿ ಅದು ಒಂದು ಹಿಂಡು ಜೊತೆ ಪತ್ತೆ ಹಚ್ತೀವಿ. ಮೀನ್ಕೊಲ್ಲಿ ನಾವು ಹೋಗಿದ್ದು ಇಲ್ಲಿಗೆ, ಕೊನೆಗೆ ಸಿಕ್ಕಿದ್ದು ಮೀನ್ಕೊಲ್ಲಿ. ಮೀನ್ಕೊಲ್ಲಿ ಅರಣ್ಯ ಮುಂಚೆ ಅದೇ ಅನ್ನ ಫಸ್ಟ್ ಹಿಡಿಯೋತ್ತಿಗೆ ಎಲ್ಲಿತ್ತು ಅದೇ ಅರಣ್ಯ ಪ್ರಾಬ್ಲಮೆಟಿಕ್. ಅಲ್ಲಿಂದ ಮಾಡಿದ್ವಿ. ಅಲ್ಲಿಂದ ಒಂದು 2 ದಿನ ನಾನು ಮಾನಿಟರ್ ಮಾಡಿಬಿಟ್ಟು ಕೊನೆಗೆ ಅದನ್ನ ಹಿಡಿದು ಇದು ಮಾಡಿದ್ವಿ, ಕ್ಯಾಪ್ಚರ್ ಮಾಡಿ ತಂದ್ವಿ. ಸಾಕಾಣೆಗಳನ್ನೇ ತಂದ್ವಿ, ತಂದ್ಬಿಟ್ಟು ಇಲ್ಲಿ ಇಟ್ವಿ. ಕೊನೆಗೆ ಅದೇ ಪುನಃ ಅದೇ ಕೆಲವರು ಏನು ಹೇಳಿದ್ರು, ಇಲ್ಲ ಚೆನ್ನಾಗಿ ಓಡಾಡ್ತೀರಾನೆ ತಂದುಬಿಟ್ಟು ನೀವು ತೊಂದರೆ ಕೊಡ್ತಿದ್ದೀರಾ ಅಂತೇಳಿ ಪುನಃ ಶುರು ಮಾಡಿದ್ರು. ಫಸ್ಟ್ ನಮಗೆ ನೀವೇ ಬಿಟ್ಟಿದ್ರಿ, ಸರ್ಕಾರ ದುಡ್ಡು ಲಾಸ್ ಆಯ್ತು ಅಂತಿಲ್ಲ ಅದು ಹೇಳಿದ್ರು. ಪುನಃ ಕೊನೆಗೆ ಇದು ಥರ ಹೇಳಿದ್ರು. ಆಯಿತು, ಅದಕ್ಕೂ ಸುಮಾರು ಕಮಿಟಿಗಳು ಬಂದು ಅಲ್ಲಿ ಇಲ್ಲಿಂದೆಲ್ಲ ಕಂಪ್ಲೇಂಟ್ ಆಯಿತು, ಬಂದರು. ಎಲ್ಲಿ ಯಾವ ಗಾಯಗಳಾಗಲಿ ಏನಾರು ಇತ್ತಿಲ್ಲ, ಎಲ್ಲ ನೀಟಾಗಿ ಮಾಡ್ಕೊಂಡ್ರು. ಕೊನೆಗೆ ಅದು ಯಾರೋ ಆನ್ಲೈನ್ ಪಿಟಿಷನ್ ಮಾಡಿದ್ರು, ಹಿಂಗೆ ತೊಂದರೆಗೆ ಸ್ವಚ್ಛಂದವಾಗಿ ಓಡಾಡ್ತಿದ್ದಾನೆ ತಂದು ಇದಕ್ಕೆ ಹಿಂಸೆ ಕೊಡ್ತಿದ್ದಾರೆ ಅಂತೇಳಿ ಹಂಗೆ ಅದು ತಗೊಂಡು ಬಿಡಬೇಕು ಅಂತ ಆಯಿತು.
ಹಿಂಸೆ ಕೊಡ್ತಿದ್ದಾರೆ.
ಹಾಗೆ ನಾವು ಅದನ್ನು ಬಂಡೀಪುರ ತಗೊಂಡೋಗಿ ಬಿಟ್ವಿ. 2021ರಲ್ಲಿ ಬಂಡೀಪುರ ತಗೊಂಡೋಗಿ ಬಿಟ್ವಿ. 1 ವರ್ಷ 2 ತಿಂಗಳು ನಾವು ಸತತ ಅದನ್ನು ಹುಡುಕಿದ್ವಿ, ಅದ್ರ ಹಿಂದೆ ಇದ್ವಿ ಕಾಡಲ್ಲಿ. ನಮ್ಮ ಇಡೀ ಜನಶ್ರಮ ಇದು ಎಲ್ಲ ಅದು ಸುಮ್ಮನೆ ಇಟ್ಟಿದ್ರೆ ಇದೇ ಕಾಡಲ್ಲಿ ಉಳ್ಕೊಳ್ತಿತ್ತು. ಬಂಡೀಪುರ ತಗೊಂಡೋಗಿ ಭಾರಿ ಬೇಸರದಲ್ಲಿ ಬಿಟ್ವಿ. ಬಿಡೋ ಟೈಮಲ್ಲಿ ಅದರ ಕಣ್ಣಲ್ಲೂ ನೀರಿತ್ತು, ನಮಗೂ ಬೇಜಾರಿತ್ತು. ಬಟ್ ಅದರ ಬೈ ಹೆಲ್ತ್ ಇಶ್ಯೂಲಿ ನೀರು ಬರ್ತಿತ್ತೋ ಅಲ್ಲ ಬೇಸರದಲ್ಲಿ ನೀರು ಬರ್ತು ಗೊತ್ತಿಲ್ಲ. ಚೈನ್ ತೆಗೆದು ಬಿಟ್ಟ ಮೇಲೆ ಸುಮಾರು ಹೊತ್ತದು ಹೋಗ್ಲೇ ಇಲ್ಲ, ಅಲ್ಲೇ ನಿಂತಿತ್ತು. ಓಡಿಸಲ್ಲಿ ಪಟಾಕಿ ಹಾಕಿ ನಾವೇ ಓಡಿಸಿದ್ವಿ ಇಲ್ಲಿ ಬಂಡೀಪುರದಲ್ಲಿ. ಆಯ್ತು, ಅದಾದ್ಮೇಲೆ ಇದು ಮುಗೀತಲ್ಲ ಅಂತೇಳಿ ವಾಪಸ್ ಬಂದ್ವಿ ನಾವು. ಆಲ್ಮೋಸ್ಟ್ 1 ವರ್ಷ ಆಯಿತು, 1 ವರ್ಷ 2 ತಿಂಗಳಾಯಿತು. ಕೊನೆಗೆ ನಾವು ರೇಡಿಯೋ ಕಲರ್ ಹಾಕಿ ಬಿಟ್ಟಿದ್ವಿ.
ಹೋಗ್ಬೇಕಾ ಬಂಡೀಪುರಕ್ಕೆ?
ಬಂಡೀಪುರಕ್ಕೆ ಹೋಗಿದ್ವಿ. 1 ವರ್ಷ 2 ತಿಂಗಳಿಗೆ ಒಂದು ನೋಡೋದು ನಮ್ಮ ಕ್ಯಾಂಪ್ ಪಕ್ಕನೇ ಬಂದಿದೆ ವಾಪಸ್ ಬಂದಿದೆ.
ಇಲ್ಲೇ ಬಂದಿತ್ತು.
ಬಟ್ ನಮಗೆ ಸರ್ಕಾರದ ಇದು ಕಾನೂನು ಇದು ನಮ್ಮನ್ನ ಇದು ಮಾಡೋದು ತೆಗಿಬಾರ್ದು, ಏನು ಬಿಟ್ಟ ಇದು ಮಾಡೋದಕ್ಕೆ ನಾವೇನು ರೆಸ್ಪಾಂಡ್ ಮಾಡಲಿಲ್ಲ.
ಮತ್ತೆ ಅಲ್ಲಿ ಬಿಡಂಗಿಲ್ಲ.
ಸುಮಾರು ದಿನ ಬಂತು, ಮಾವುತರ ಹತ್ರ ಬಂತು, ಇಲ್ಲಿ ರೇಷನ್ ರೂಮ್ ಹತ್ರ ಬಂತು. ನಾವೇನು ಮಾಡೋಕ್ಕೆ ಹೋಗಿಲ್ಲ, ಅದಕ್ಕೆ ಏನು ತಿನ್ನಕ್ಕೆ ಹೋಗಲಿ, ಏನಾಕ್ರೆ ಕೊಡೋಕೆ ಹೋಗಲಿಲ್ಲ. ಒಂದು ವಾರ ನೋಡ್ತು, ಮತ್ತೆ ಪುನಃ ಕಾಡಿಗೆ ಸೇರ್ಕೊಳ್ತು. ಈಗ ದುಬಾರೆ ಮೀಸಲು ಅರಣ್ಯ, ದೊಡ್ಡರ್ವೆ ಮತ್ತು ಮೀನ್ಕೊಲ್ಲಿಲಿ ಓಡಾಡ್ತಿದೆ. ಅದು ಎಲ್ಲಿ ಕ್ಯಾಪ್ಚರ್ ಮಾಡಿದ್ವಿ ಅದೇ ಲಿಮಿಟ್ಸಲ್ಲಿ ಈಗಲೂ ಓಡಾಡ್ತಿದೆ.
ಅದೇನಾದ್ರು ಮತ್ತೆ ಜನಗಳಿಗೆ ಏನಾದ್ರು ತೊಂದರೆ ಕೊಡ್ತಾ ಇದೆಯಾ ಸರ್?
ಈ ಸದ್ಯಕ್ಕೆ ಯಾವ ತೊಂದರೆ ಕಾಣ್ತಾ ಇಲ್ಲ, ಸದ್ಯಕ್ಕೆ ಯಾವ ತೊಂದರೆ ಕೂಡ ಕಾಣ್ತಾ ಇಲ್ಲ. ಬಟ್ ಊರಲ್ಲಿ ಕಾಫಿ ಎಸ್ಟೇಟ್ ಒಳಗಡೆ ಇದೆ.
ಇದೆ ಸರ್. ಅದು ಎಷ್ಟನೇ ವಯಸ್ಸಿಗೆ ಹಿಡಿದಿದ್ರಿ ನೀವು ಅದನ್ನ?
ನಾವು ಅದನ್ನ ಅದೊಂದು 16-17 ವಯಸ್ಸಿಗೆ ಹಿಡಿದಿದ್ವಿ. ಅದು ಕಂಡಕೆರೆಯಲ್ಲಿ ಎಲ್ಲ ವೆಹಿಕಲ್ನ, ಆಟೋದವ್ರನ್ನ, ಮಕ್ಕಳನ್ನ ಓಡಿಸ್ತಿತ್ತು ಅದು ಬೆಳಿಗ್ಗೆ ಜಾವ ಫಾರೆಸ್ಟಿಂದ ಕಾಡಿಂದ ಹೋಗೋತ್ತಿಗೆ ಮಾಡದೆ ಓಡಿಸ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಂಗೆ ಅದಕ್ಕೆ ಹಿಡಿದಿದ್ವಿ ನಾವು ಅದನ್ನು.
ಸರ್, ಇವಾಗ ಅದು ಇಲ್ಲಿದ್ದಾಗ ಸರ್ ಯಾವ ರೀತಿ ಏನಾದ್ರು ನಿಮ್ಗೆ ಹಿಂಸೆ ಕೊಟ್ಟಿತ್ತ ಅಥವಾ ಇಲ್ಲ ಚೆನ್ನಾಗಿ ಒಡನಾಟ ಚೆನ್ನಾಗಿತ್ತ ಸಂಬಂಧ?
ಈಗ ನಮಗೆ ಪ್ರತಿಯೊಂದು ಆನೆಗಳು ಅಷ್ಟೇ, ನಮಗೆ ಏನು ಈಗ ಸ್ವಲ್ಪ ಎಲ್ಲ ಪ್ರತಿ ನಮ್ಮ ಬೇರೆ ನಾವು ಅಷ್ಟೇ.
ಅದೇ ರೀತಿ ಇತ್ತು.
ಈಗ ಬೆಳಿಗ್ಗೆ ಮಕ್ಕಳು ಶಾಲೆಗೆ ಹೋಗೋಕ್ಕೆ ಕಷ್ಟಪಡ್ತೀವಿ, ಹಂಗೆ ಇದೊಂದು ಶಾಲೆ ಇದ್ದಂಗೆ ಓಕೆ ಆನೆಗಳಿಗೆ ಅಲ್ವಾ.
ಹೌದು.
ನಮ್ಮ ಶಾಲೆಗೂ ಇರೋಕ್ಕೂ ಮನೆಗಿರೋಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ಆದರೆ ಇರುವ ಎಲ್ಲ ಆನೆಗಳು ನಮಗೆ ನಮ್ಮ ಮನೆಯವರಿದ್ದಂಗೆ. ಅದು ಒಂದು ಇದಿರ್ತದೆ ನಮಗೆ, ಒಂದು ಭಾವನಾತ್ಮಕ ಸಂಬಂಧ ಇರ್ತದೆ ಅದಕ್ಕೆ, ಆ ಥರ ಇತ್ತು ಅಷ್ಟೇ.
ಅದನ್ನ ನೆನಪು ಮಾಡ್ಕೊಂಡ್ರೆ ಸರ್ ಅದು ಯಾವ ರೀತಿ ಆಗ್ತಾ ಇತ್ತು ಅಂತ ನಿಮ್ಗೆ ಅನ್ಸುತ್ತೆ?
ಈ ನಿಜವಾಗ್ಲೂ ಬೇಜಾರಾಗುತ್ತೆ. ಚೆನ್ನಾಗಿತ್ತು ಆನೆ, ತುಂಬ ಚೆನ್ನಾಗಿ ನೋಡೋಕೆ ಚೆನ್ನಾಗಿತ್ತು. ಈಗ ಇದ್ದಿದ್ರೆ ಕ್ಯಾಪ್ಚರ್ಗೆ ಯೂಸ್ ಮಾಡ್ತಿದ್ವಿ ನಾವು, ಮಾಡ್ಬಹುದಿತ್ತು.
ಹೌದಾ?
ಬಟ್ ನಮ್ದು ಅಂತಂದ್ರೆ ಅಷ್ಟು 1.5 ವರ್ಷ ಶ್ರಮ ವ್ಯರ್ಥ ಆಯ್ತಲ್ಲ ಅಂತ ಒಂದು ಅದು ನಂದೊಬ್ಬಂದಾದ್ರೆ ಪರವಾಗಿದ್ದಿಲ್ಲ, ಎಲ್ಲರನ್ನೂ ತೊಂದರೆ ಕೊಟ್ಟಿದ್ವಿ, ಎಲ್ಲರಿಗೂ ಇದು ಮಾಡಿದ್ವಿ.
ಹೌದು.
ಎಲ್ಲೋ ಕಾಡಲ್ಲಿ ರಾತ್ರಿ ಎಲ್ಲೋ ಮಲ್ಕೊಂಡಿದ್ವಿ, ಯಾವುದೋ ಎಂಟಿ ಪೋಚಿ ಕ್ಯಾಂಪಲ್ಲಿ ಊಟದ ಹಂಗೆ ಹುಡುಕಿ ತಂದಿದ್ವಿ. ಇನ್ನು ಕಾಡು ನಾನೇ ಹುಡ್ಕೋದು ಅಂತ ಹೇಳಿದ್ರೆ ಈಸಿ ಅಲ್ಲ, ಕಾಡೊಳಗೆ ಹೋಗಬೇಕು, ಎಲ್ಲ ಎಲ್ಲಿ ನೀರಿದೆ ಅಲ್ಲಿ ಹೋಗಿ ಕಾಯಬೇಕು, ಇದು ಬರುತ್ತೆ ಎಲ್ಲಿದೆ ಅಂತ ಗೊತ್ತಿಲ್ಲ, ಆ ಥರದಲ್ಲಿ ಮಾಡಿದ್ವಿ.
ಹಾಗೆ ಕುಶ ಅಂತ ಹೆಸರನ್ನ ಯಾರು ಇಟ್ಟಿದ್ರು ಸರ್? ಏನಾದ್ರು ಕಾರಣ ಇತ್ತಾ?
ಅವತ್ತು ಇಲ್ಲ, ಅವತ್ತು ನಾಲ್ಕಾನೆ ಬಂದಿದ್ದ ಕಾರಣ ಶ್ರೀರಾಮ ಲಕ್ಷ್ಮಣ ಲವ ಕುಶ ಅಂತೇಳಿ ನಾವೇ ಅದಕ್ಕೆ ನಾಲ್ಕಾನೆಗೆ ಇಟ್ಟಿರೋದು ನಾವು ಅವತ್ತು.
ಈ ತರ
ಆ ವರ್ಷ 4-5 ಆನೆ ಹಿಡಿದ್ವಿ, ಒಂದು ರಿಲೊಕೇಶನ್ ಮಾಡಿದ್ವಿ, ಅದು ಇಂಜುರಿ ಆಗಿತ್ತಷ್ಟೇ. ಬಾಕಿ 4 ಇತ್ತಲ್ಲ, ಶ್ರೀರಾಮ ಲಕ್ಷ್ಮಣ ಲವಕುಶ ಅಂತ ನಾವು ಮಾಡಿ.
ಲಕ್ಷ್ಮಣ ಇಲ್ಲಿ ಹಾರಂಗಿಲ್ಲಿ ಇದ್ದಾರೆ ಇವಾಗ.
ಲಕ್ಷ್ಮಣ ಹರ ಇಲ್ಲಿದೆ, ಶ್ರೀರಾಮ ಇಲ್ಲಿ ಇದೆ, ಲವ ಛತ್ತೀಸ್ಗಢಕ್ಕೆ ಹೋಗಿದೆ, ಕುಶ ಇಲ್ಲಿದೆ.
ಸರ್, ರೇಡಿಯೋ ಕಾಲರ್ ಅಳವಡಿಕೆ ಮಾಡಿ ಕಾಡಿಗೆ ಬಿಟ್ಟಾದ್ಮೇಲೆ ಕುಶ ಎಷ್ಟು ಕಿಲೋಮೀಟರ್ ಅಂದಾಜು ಓಡಾಡಿದ ಸರ್ ಅದು?
ಅದು ಒಂದು ವರ್ಷದಲ್ಲಿ ಒಂದು 2,500 ಕಿಲೋಮೀಟರ್ ಜಾಸ್ತಿ ಒಂದು ಓಡಾಡಿದೆ ಅದು.
2,500 ಕಿಲೋಮೀಟರ್.
ಕಿಲೋಮೀಟರ್ ತುಂಬ ಜಾಸ್ತಿ ಓಡಾಡಿದೆ. ಅದು ಏರಿಯಲ್ ಡಿಸ್ಟೆನ್ಸ್ 600 ಕಿಲೋಮೀಟರ್ ಇದೆ ನಮಗೆ. ಬಟ್ ಒಂದೂವರೆ ವರ್ಷ ಮಿನಿಮಮ್ ಇದೆ. 25 ಕಿಲೋಮೀಟರ್ 20 ಕಿಲೋಮೀಟರ್ ನಡೆದಿದ್ರು ಒಂದು ವರ್ಷ 2 ತಿಂಗಳಿಗೆ ಎಷ್ಟು ನಡೆದಿರ್ಬೋದು ನಾವೇ ಊಹಿಸ್ಬೋದು ಅದನ್ನು.
ಹೌದು ಹೌದು, ಒಂದು 2,500 ಕಿಲೋಮೀಟರ್ ಅಷ್ಟು ಓಡಾಡಿ ಜಾಸ್ತಿ ಆಗಿರುತ್ತೆ ಅಲ್ವಾ ಸರ್?
ಜಾಸ್ತಿ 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 ಆಗಿದೆ, ಜಾಸ್ತಿ ಆಗಿದೆ.
ಅಷ್ಟು 2,500 ಕಿಲೋಮೀಟರ್ ನಡೆದಾಡಿ ಮತ್ತೆ ತನ್ನ ತವ್ರನ್ನ ನೋಡಬೇಕು ಅಂತ ಬಂದಿದೆಯಲ್ಲ ಸರ್ ಅದು.
ಬಟ್ ಈ ವಿಷಯನ ಫಸ್ಟೇ ನಾವೆಲ್ಲ ಹೇಳಿದ್ವಿ, ಬಂದೇ ಬರುತ್ತೆ ಅಂತ ನಾವು ಹೇಳಿದ್ವಿ. ಇವತ್ತು ಆ ಟೈಮಲ್ಲಿ ಯಾವುದೊಂದು ಪೇಪರ್ ಅವರು ಮೀಡಿಯಾದವ್ರು ಕೇಳೋ ದಿವಸ ಈ ಮಾತಲ್ಲಿ ಬಂದೇ ಬರುತ್ತೆ ಅಂತ ನಾವು ಹೇಳಿದ್ವಿ. ಬಟ್ ರೇಡಿಯೋ ಕಲರ್ ಹಾಕಿ ಬಂದ ಮೊದಲನೇ ಆನೆ ಅದು. ನಮ್ಮ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದರಲ್ಲಿ ರೇಡಿಯೋ ಕಲರ್ ಹಾಕಿ ಆದಮೇಲೆ ಪುನಃ ಅದೇ ಸ್ಥಳಕ್ಕೆ ಆವಾಸಸ್ಥಾನಕ್ಕೆ ಬಂದ ಮೊದಲನೇ ಆನೆ ಕುಶ. ಅಲ್ಲಿ ಈಗ 2-3 ಆನೆ ವಾಪಸ್ ಬಂದಿದ್ದೇವೆ. ಬಸವ ಬಂದಿದೆ, ಅಲ್ಲಿಂದ ದ್ರೋಣ ಅಂತ ಒಂದು ಬಿಟ್ಟಿದ್ವಿ, ಅದು ಬಂದಿದೆ. ಮತ್ತೆ ಅದು ಒಂದು 2-3 ಬಂತು. ಹಾಸನದಲ್ಲಿ ಒಂದು ಬಂದಿದೆ, ಇದೆ ಮಾರ್ತಾಂಡ ಐತಲ್ಲ, ಅದು ಬಂದ ಮೇಲೆ ಸೆಕೆಂಡ್ ಕ್ಯಾಪ್ಚರ್ ಅದು ಬಂದಿದೆ. ಫಸ್ಟ್ ಬಂದಿದ್ದು ಅದೊಂದೇ ನಮ್ಮಲ್ಲಿ, ಫಸ್ಟ್ ಪ್ರೆಸೆಂಟ್ ಕುಶ ಒಂದೇ ಬಂದಿದೆ.
ಸರ್, ಕುಶ ಆನೆಯ ಮಹಾವತರು ಇವಾಗ ಎಲ್ಲಿದ್ದಾರೆ ಸರ್? ಏನ್ ಮಾಡ್ತಿದ್ದಾರೆ?
ಮಾವುತ ಏನು ಮಾಡಿ ಮೇಡಮ್, ಅಲ್ಲಿಂದ ಬೇರೆ ಆನೆ ಕೊಟ್ವಿ. ಅವನು ಸ್ವಲ್ಪ ಇದಾಗಲಿಲ್ಲ, ಅವನು ಒಬ್ಬ ಕೆಲಸ ಬಿಟ್ಟು ಹೋದ, ಅವನು ಇದು ಮಾಡ್ದ ಬಿಟ್ಟು ಹೋದ ಅವನು.
ಯಾರು ಪಳಗಿಸಿದ್ದು ಆನೆನ? ಮಾವುತರ ಹೆಸರೇನು ಸರ್ ಅದು?
ಅವನು ಮಣಿ ಅಂತೇಳಿ ಒಂದೊಬ್ಬ, ಇನ್ನೊಬ್ಬ ರವಿ ಅಂತೇಳಿ. ರವಿ ಚೆನ್ನಾಗಿ ಮಾಡ್ತಿದ್ದ. ಅವನು ಸ್ವಲ್ಪ ಕೇರಳ ಸೈಡ್ ಒಂದು ಟ್ರೈಬ್, ಅವನು ನಮ್ಮ ಟ್ರೈಬೇ, ಬಟ್ ಆ ಕೇರಳಕ್ಕೆ ಸೇರುತ್ತೆ ಅದು ಪುಟ್ಟದ ಬಾರ್ಡ್ರಲ್ಲಿ. ಸೊ ಅವನು ನಿಮ್ಮ ಮನೆ ಇಶ್ಯೂ ಅಂತೇಳಿ ಹೋದ ಅವನು. ಅವನು ಅಲ್ಲಿಂದ
ಹೇಗಿತ್ತು ಸರ್ ಅವರ ಮತ್ತೆ ಈಗ ಕುಶಾನ ಸಂಬಂಧ?
ಅವನು ರವಿ ಖುಷಿ ಚೆನ್ನಾಗಿದ್ದ. ಅವನು ರವಿನೂ ಅವನು ಸ್ವಂತ ಆನೆ ಜೊತೆ ಚೆನ್ನಾಗಿದ್ರು.
ಎಷ್ಟು ಬೇಜಾರಾಗಿರ್ಬೋದು ಅವ್ರಿಗೆ,
ಬಟ್ ಇಲ್ಲಿ ಮಾವುತರು ತುಂಬ ಅದ್ರ ಮೇಲೆ ತುಂಬ ಅಟ್ಯಾಚ್ಮೆಂಟ್ ತುಂಬ ಇಟ್ಕೊಂಡಿರ್ತಾರೆ.
ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತಾರೆ. ಹೌದು. ಕುಶಾನೆ ಎಷ್ಟು ಹೈಟ್ ಇದ್ದ ಮತ್ತೆ ಎಷ್ಟು ತೂಕ ಇದ್ದ ಸರ್?
ತೂಕ ನಾವು ಏನು ಮಾಡಿದ್ದ 8 ಕಾಲು ಅಡಿ ಇದ್ದ ಅದು ಹೈಟ್, 8 ಕಾಲು ಅಡಿ ಹೈಟ್.
8 ಕಾಲಡಿ. ಎಷ್ಟನೇ ಏಜಲ್ಲಿ ಅವನು?
ಹೌದು, 18 ವಯಸ್ಸಿಗೆ.
18 ವಯಸ್ಸಲ್ಲಿ 8 ಕಾಲಡಿ.
ಹೌದು ಹೌದು ಹೌದು.
ತೂಕ ನೋಡಿರಲಿಲ್ಲ.
ಇಲ್ಲ
ಓಕೆ ಸರ್, ನಿಜವಾಗ್ಲೂ ಒಂದು ಕ್ಯಾಪ್ಚರ್ಗೆ ಚೆನ್ನಾಗಿ ಆಗ್ತಿತ್ತು. ದಸರಕ್ಕೂ ಹೋಗ್ತಿದ್ದ ಅನ್ಸುತ್ತೆ ಅದು ಮೇ ಬಿ.
ದಸರಿಗೆ ಅದು ಹೇಳೋಕ್ಕಾಗಲ್ಲ. ಅದು ವಯಸ್ಸು ಸ್ವಲ್ಪ ಸಣ್ಣದಿತ್ತಲ್ವ, ಸ್ವಲ್ಪ ಟೈಮ್ ಕಾಯಬೇಕಿತ್ತು ನಮಗೆ ಅದಕ್ಕೆ. ಸೊ ಇದಕ್ಕಾಗಿ ಮುಂದೆ ದಸರಕ್ಕೆ ಬೇಜಾನ್ ಆನೆಗಳು ತಯಾರಾಗಿ ನಿಂತಿದ್ದಾವೆ ಮೇಡಮ್.
ಮುಂದೆ ಸರ್ ಹೋಗುವಂಥ ಚಾನ್ಸಸ್ ಇದೆ? ಚಾನ್ಸಸ್ ಆನೆಗಳಿದಾವೆ, ಅದೇ ಕ್ಯಾಪ್ಚರ್ಗೆ ಆನೆಗಳು.
ದಸರಾದ ಸಮಸ್ಯೆ ನಮಗೆ ಈಗ ಇಲ್ಲ. ಬೇಜಾನ್ ಆನೆ ತಯಾರಾಗಿ ಒಂದಲ್ಲ ಒಂದು ಒಂದಲ್ಲ ಒಂದು ತಯಾರಾಗಿ ನಿಂತಿದೆ.
ಹೌದು ಹೌದು.
ಆದರೆ ನಮಗೆ ಈಗ ಬೇಕಾಗಿರೋದು ಹುಲಿ ಆನೆ ಗಲಾಟೆ ಕಾರ್ಯಾಚರಣೆ ಭಾಗವಹಿಸಿ ಧೈರ್ಯದಲ್ಲಿ ಮುನ್ನಡೆಸುವ ಆನೆಗಳು ಬೇಕು ನಮಗೆ.
ಕಲರ್. ಹೌದು.
ಅದಕ್ಕೆ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ವಿ ನಾವು ದಸರಾದಲ್ಲಿ. ಅಂದರೆ ಈಗ ಆಲ್ರೆಡಿ ಆಲ್ಮೋಸ್ಟ್ ಇದೆ ನಮಗೆ. ಇನ್ನೊಂದು ನಮ್ಮ ಪೀರಿಯಡ್ ಗಂಟ ದಸರಕ್ಕೇನು ಸಮಸ್ಯೆ ಇಲ್ಲ. ನಮ್ಮ ಮಕ್ಕಳ ಕಾಲಕ್ಕೂ ಆನೆಗಳಿದ್ದಾವೆ,
ಆ ಥರ.
ತೊಂದರೆ ಇಲ್ಲ ನಮಗೆ ದಸರಾದೇನು ಇಶ್ಯೂ ಆಗಲ್ಲ. ಬಟ್ ನಮಗೆ ಈಗ ಇಡೀ ಈಗ ಮುಂಚೆ ಒಂದು 2-3 ಡಿಸ್ಟಿಕ್ಗಳಲ್ಲಿ ಆನೆ ಗಲಾಟೆ ಹುಲಿ ಗಲಾಟೆ ಇತ್ತು. ಈಗ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ಗಳಲ್ಲೂ ಆನೆ ಗಲಾಟೆ ಸ್ಟಾರ್ಟ್ ಆಗಿದೆ. ಈಗ ನಿನ್ನೆ ರಾಮನಗರಕ್ಕೆ ಹೋಗಿದೆ ನಮ್ಮ ಆನೆಗಳು ಕ್ಯಾಪ್ಚರಿಗೆ. ಈಗ ರಾಮನಗರ ಆಯಿತು, ಬಂಡೀಪುರ, ಬನ್ನೇರುಘಟ್ಟ ಎಲ್ಲಲ್ಲಿ ಸಮಸ್ಯೆಗಳು ಸ್ಟಾರ್ಟ್ ಆಗಿದೆ. ಈಗ ಸುಳ್ಯ, ಪುತ್ತೂರು ಅಲ್ಲಿಯೂ ಒಂದೊಂದು ಆನೆಗಳು ಬರ್ತಾ ಕೂತಿದೆ ಅಂತ ಹೇಳ್ತಿದ್ದಾರೆ. ಸೊ ಸಮಸ್ಯೆ ಜಾಸ್ತಿ ಇರೋದ್ರಿಂದ ನೆಕ್ಸ್ಟ್ ಪ್ರೆಷರ್ ಜಾಸ್ತಿ ನಮಗೆ ಡಿಪಾರ್ಟ್ಮೆಂಟ್ ಅವರಿಗೆ. ಸೊ ಆಗ ನಮಗೆ ಸೂಕ್ತವಾದ ಒಳ್ಳೆ ವೆಲ್ ಟ್ರೈನ್ಡ್ ಎಲಿಫೆಂಟ್ ಬೇಕು ನಮಗೆ ಕ್ಯಾಪ್ಚರ್ಗೆ.
ಆ ಕ್ಯಾಪ್ಚರ್ನ ದಸರಾ ನಾವು ಹೆಂಗಾರು ಮುನ್ನಡೆಸ್ಬೋದು, ಕ್ಯಾಪ್ಚರ್ ಮುನ್ನಡೆಸೋಕೆ ಸ್ವಲ್ಪ ಕಷ್ಟ. ಅದಕ್ಕೂ ಅದು ಎರಡು ಬೇರೆ ಬೇರೆನೇ ದಾರಿ, ಎರಡು ಬೇರೆ ಬೇರೆ, ಅದಕ್ಕೂ ಇದಕ್ಕೂ ಸಂಬಂಧನೇ ಇರಲ್ಲ, ತದ್ವಿರೋಧ ಇರುತ್ತೆ.
ಹೌದು, ಅದಕ್ಕೂ ಇದಕ್ಕೂ ತದ್ವಿರುದ್ಧ.
ಅದಕ್ಕಾಗಿ ಇದಕ್ಕೆ ಸ್ವಲ್ಪ ಫೋಕಸ್ ಜಾಸ್ತಿ ಕೊಡಬೇಕು ಅಂತ ನಂದೊಂದು ಅಭಿಪ್ರಾಯ.
ಓಕೆ ಸರ್, ಕುಶ ಆನೆನ ಆದಷ್ಟು ನೆನ್ಪು ಮಾಡ್ಕೋಬೇಕು ಅಂತ, ಯಾಕೆಂದ್ರೆ ಅದು ಭಾವನಾತ್ಮಕ. ಯಾವುದೇ ಪ್ರಾಣಿಗಳ ಮೇಲೆ ಸರ್, ನಾವು ಮನೇಲಿ ಒಂದು ನಾಯಿನ ಸಾಕಿದಾಗ್ಲೂ ಏನೋ ಒಂದು ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತೀವಿ. ನಮ್ಮ ಮಕ್ಕಳನ್ನ ಯಾವ ರೀತಿ ನೋಡ್ಕೋತೀವಿ ಅದೇ ರೀತಿ ನೋಡ್ಕೋತೀರಾ ನೀವು ಇಲ್ಲಿ ಆನೆಗಳನ್ನ.
ಹೌದು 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 ಹೌದು.
ಆ ಥರದೊಂದು ಸಂಬಂಧನ ನೀವು ಇವತ್ತು ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. Thank you sir, thank you. ಬಂಡೀಪುರಕ್ಕೆ ತಗೊಂಡೋಗಿ ರೇಡಿಯೋ ಕಾಲರ್ನ ಅಳವಡಿಕೆ ಮಾಡಿ ಕುಶ ಆನೆನ ಬಿಡ್ತಾರೆ. ಆದ್ರೂ ಬಿಡಕ್ಕೆ ಮನ್ಸಿಲ್ಲ, ಕಣ್ಣಲ್ಲಿ ನೀರಿರುತ್ತೆ. ಅರಣ್ಯಾಧಿಕಾರಿಗಳಿಗಾಗಿರ್ಬೋದು, ಮಾವುತರಿಗಾಗಿರ್ಬೋದು. ಆದರೆ ಅನಿವಾರ್ಯ ಸರ್ಕಾರದ ಆದೇಶಕ್ಕೆ ಮಣಿದು ಆ ಆನೆನ ತಗೊಂಡೋಗಿ ಬಂಡೀಪುರಕ್ಕೆ ಬಿಡ್ತಾರೆ. ಆದರೂ ಕೂಡ ತನ್ನ ತವರನ್ನ ನೆನಪು ಮಾಡಿಕೊಂಡು ಇಡೀ 2500 ಕಿಲೋಮೀಟರ್ನ ಅಲ್ದು ಇಲ್ಲಿ ಮತ್ತೆ ಬರುತ್ತೆ. ಅದನ್ನ ಒಳಗಡೆ ಸೇರಿಸ್ಕೊಳ್ಳೋ ಹಾಗೂ ಇಲ್ಲ, ಬಿಡುವ ಹಾಗೂ ಇಲ್ಲ. ಅನಿವಾರ್ಯ ಕಾರಣದಿಂದ ಮತ್ತೆ ಅದು ಕಾಡಿಗೆ ಹೋಗುತ್ತೆ. ಈ ವಿಡಿಯೋನ ನನಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.